ಕನ್ನಡ ಕನ್ನಡ ಚಿತ್ರರಂಗದಲ್ಲಿ ತುಂಬ ವರ್ಷಗಳ ನಂತರ ಒಂದು ಒಳ್ಳೆ ಚಿತ್ರ ಬಂದಿದೆ. ರಾಧಿಕಾ ಕುಮಾರಸ್ವಾಮಿ ಅವರು ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಮೊದಲನೇ ಸೀನಿಂದ ಕೊನೆ ಸೀನ್ವರೆಗೂ ಪಿತ್ರ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ಆ ಆ ವಿಜುವಲ್ ಎಫೆಕ್ಟ್ ವಿಜುವಲ್ ಎಫೆಕ್ಟ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರ ಆಕ್ಟಿಂಗು ಚೆನ್ನಾಗಿದೆ. ರಮೇಶ್ ಅವ್ರ, ಅರವಿಂದ ಅವರ ಆಕ್ಟಿಂಗು, ಅನುಪ್ರಭಾಕರ್ ಅವರ ಆಕ್ಟಿಂಗು, ರಾಧಿಕಾ ಕುಮಾರಸ್ವಾಮಿ ಅವರ ಆಕ್ಟಿಂಗ್ ಅಂತ ತುಂಬ ಸಖತ್ತಾಗಿದೆ. ಪ್ರತಿಯೊಂದು ಸೀನು ಮೊದಲನೇ ಸೀನಿಂದ ಈ ಕೊನೆಯ ಸೀನ್ವರೆಗೂ ನಾವು ಯಾವುದೇ ಕಾರಣಕ್ಕೂ ತಲೆ ಬಗ್ಸಿಲ್ಲ. ಪ್ರತಿಯೊಂದು ಸೀನು ಚೇರ್ ಮುಂದೆಗಡೆ ಬಂದು ಪ್ರತಿಯೊಂದು ಸೀನು ಚೇರ್ ಮುಂದೆಗಡೆ ಬಂದು ಕುತ್ಕೊಂಡು ನೋಡಿದೀವಿ. ಪ್ರತಿಯೊಂದು ಸಾಂಗು ತುಂಬಾ ಚೆನ್ನಾಗಿದೆ. ಈ ಇಷ್ಟು ಚೆನ್ನಾಗಿರೋ ಪಿಕ್ಚರು ಕನ್ನಡ ಚಿತ್ರರಂಗದಲ್ಲಿ ಯಾರು ತೆಗ್ದಿಲ್ಲ. ತುಂಬಾ ವರ್ಷಗಳ ನಂತರ ಬಂದಿದೆ. ಪ್ರತಿಯೊಬ್ಬ ಕನ್ನಡ ಅಭಿಮಾನಿಗಳು ಈ ಚಿತ್ರನ ಗೆಲ್ಸಿ. Thank you.
ತುಂಬಾ ಚೆನ್ನಾಗಿತ್ತು ಮೂವಿ. ಇದರಲ್ಲಿ ನಾನು ಸಹ ಆಕ್ಟ್ ಮಾಡಿದ್ದೀನಿ, ಅದಿತಿ ಅಂತ. ಇದು ನನ್ನ ಫಸ್ಟ್ ಮೂವಿ. ರಮೇಶ್ ಅರವಿಂದ್ ಸರ್ ಮಗಳಾಗಿ ರಾಧಿಕಾ ಅಕ್ಕನ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ನನ್ಗಂತೂ ಸಖತ್ ಖುಷಿ ಇದೆ. ದಯವಿಟ್ಟು ನಮ್ಮ ಭೈರಾದೇವಿ ಚಿತ್ರನ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ವೀಕ್ಷಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಯಾರು ಪೈರಸಿ ಮಾಡಬೇಡಿ. ಈ ಮೂವಿನ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದೀವಿ. ನೀವು ಕೂಡ ನಮ್ಮನ್ನ ಇಷ್ಟಪಟ್ಟು ಬೆಳೆಸ್ಬೇಕು ಅಂತ ಕೇಳ್ಕೊಳ್ತೀನಿ.
ಆ, ಇದು ನನ್ನ ಮಗಳು ಮಾಡಿರೋದು ಅಂತ ಅಲ್ಲ, ತುಂಬಾ ಚೆನ್ನಾಗಿದೆ ಮೂವಿ. ಆಕ್ಷನ್ ಇದೆ. ರಾಧಿಕಾ ಅವ್ರದ್ದು ಆಕ್ಷನ್ ನೋಡೋದಕ್ಕೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅವ್ರನ್ನ ಬೇರೆ ತರ ಎಲ್ಲ ನೋಡಿದ್ವಿ, ಈ ತರ ನಾವ್ ಯಾವತ್ತೂ ನೋಡಿರ್ಲಿಲ್ಲ. ಆಮೇಲೆ ರಮೇಶ್ ಅರವಿಂದ್ ಸರ್ ಆಕ್ಟಿಂಗ್ ಅಂತೂ ಕೇಳೋದೇ ಬೇಡ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರನ ವೀಕ್ಷಿಸಿ. ಆ, ಜೈ ಸರ್ಗೆ ಮತ್ತೆ ರವಿರಾಜ್ ಸರ್ಗೆ, ರಾಧಿಕಾ ಅವ್ರಿಗೆ, ಪ್ರತಿಯೊಬ್ಬರಿಗೂ ನಾವು thank you ಹೇಳ್ತೀವಿ. ಯಾಕಂದ್ರೆ ನನ್ನ ಮಗಳಿಗೆ ಅವ್ರ ಬ್ಯಾನರ್ ಅಲ್ಲಿ ಒಂದು ಕೆಲಸ ಮಾಡಕ್ ಅವಕಾಶ ಮಾಡ್ಕೊಟ್ಟಿರೋದಕ್ಕೆ. ದಯವಿಟ್ಟು ಎಲ್ಲರೂ ಚಿತ್ರನ ವೀಕ್ಷಿಸಿ.
ಕನ್ನಡ ಕನ್ನಡ ಚಿತ್ರರಂಗದಲ್ಲಿ ತುಂಬಾ ವರ್ಷಗಳ ನಂತರ ಒಂದು ಒಳ್ಳೆ ಚಿತ್ರ ಬಂದಿದೆ. ರಾಧಿಕಾ ಕುಮಾರಸ್ವಾಮಿ ಅವರು ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಮೊದಲನೇ ಸೀನಿಂದ ಕೊನೆ ಸೀನ್ವರೆಗೂ ಪಿತ್ರ ಚಿತ್ರ ತುಂಬಾ ಚೆನ್ನಾಗಿ ಬಂದಿದೆ. ಆ ಆ ವಿಜುವಲ್ ಎಫೆಕ್ಟ್ ವಿಜುವಲ್ ಎಫೆಕ್ಟ್ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರ ಆಕ್ಟಿಂಗು ಚೆನ್ನಾಗಿದೆ. ರಮೇಶ್ ಅವ್ರ, ಅರವಿಂದ ಅವರ ಆಕ್ಟಿಂಗು, ಅನುಪ್ರಭಾಕರ್ ಅವರ ಆಕ್ಟಿಂಗು, ರಾಧಿಕಾ ಕುಮಾರಸ್ವಾಮಿ ಅವರ ಆಕ್ಟಿಂಗ್ ಅಂತ ತುಂಬಾ ಸಖತ್ತಾಗಿದೆ. ಪ್ರತಿಯೊಂದು ಸೀನು ಮೊದಲನೇ ಸೀನಿಂದ ಈ ಕೊನೆಯ ಸೀನ್ವರೆಗೂ ನಾವು ಯಾವುದೇ ಕಾರಣಕ್ಕೂ ತಲೆ ಬಗ್ಸಿಲ್ಲ. ಪ್ರತಿಯೊಂದು ಸೀನು ಚೇರ್ ಮುಂದೆಗಡೆ ಬಂದು ಪ್ರತಿಯೊಂದು ಸೀನು ಚೇರ್ ಮುಂದೆಗಡೆ ಬಂದು ಕುತ್ಕೊಂಡು ನೋಡಿದೀವಿ. ಪ್ರತಿಯೊಂದು ಸಾಂಗು ತುಂಬಾ ಚೆನ್ನಾಗಿದೆ. ಈ ಇಷ್ಟು ಚೆನ್ನಾಗಿರೋ ಪಿಕ್ಚರು ಕನ್ನಡ ಚಿತ್ರರಂಗದಲ್ಲಿ ಯಾರು ತೆಗ್ದಿಲ್ಲ. ತುಂಬಾ ವರ್ಷಗಳ ನಂತರ ಬಂದಿದೆ. ಪ್ರತಿಯೊಬ್ಬ ಕನ್ನಡ ಅಭಿಮಾನಿಗಳು ಈ ಚಿತ್ರನ ಗೆಲ್ಸಿ. Thank you.
ತುಂಬಾ ಚೆನ್ನಾಗಿತ್ತು ಫಿಲಮ್. ರಾಧಿಕಾ ಕುಮಾರಸ್ವಾಮಿ ಅವ್ರ ಆಕ್ಟಿಂಗ್ ಸೂಪರ್ ಆಗಿತ್ತು, ಅಲ್ಟಿಮೇಟ್ ಆಗಿತ್ತು. ರಿಯಲ್ ಮಾಲಾಶ್ರೀನೇ ನೋಡ್ದಂಗಾಯ್ತು. ನವಶಕ್ತಿ ವೈಭವ ಕಣ್ತುಂಬಿ ಬಂತು. ತುಂಬಾ ಚೆನ್ನಾಗಿದೆ ಫಿಲಮ್. ಅವರ ಆಕ್ಟಿಂಗು ಚೆನ್ನಾಗಿದೆ ಸರ್, ಯಾಕಂದ್ರೆ ಅದು ಕ್ಯಾರೆಕ್ಟರ್ ತಕ್ಕಂಗೆ ಅವ್ರ ಆಕ್ಟಿಂಗ್ ಸೂಪರ್ ಆಗಿದೆ ಸರ್. ಅವ್ರದ್ದು ಮೂವರ್ದು ಮೂರ್ ಜನದ್ದು ಚೆನ್ನಾಗಿದೆ, ವೆರಿ ಗುಡ್. ಆಕ್ಟಿಂಗ್ ಗೆ ಜೀವ ತುಂಬಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಜೀವ ತುಂಬಿದ್ದಾರೆ ಸರ್.
ಹೌದು ಸರ್, ಅಂಥವ್ರಿಗೆ ಈ ತರ ಎಲ್ಲ ನಡ್ಕೋಬಾರ್ದು ಸರ್. ಸ್ತ್ರೀ ಶಕ್ತಿಯಾಗಿ ಮುಂದೆ ಬಂದು ಈ ತರ ಒಂದು ಫಿಲಂ ಮಾಡಿ ಎಲ್ಲಾ ಹೆಣ್ಮಕ್ಳಿಗೆ ಜೀವ ತುಂಬಿದ್ದಾರೆ, ಧೈರ್ಯ ತುಂಬಿದ್ದಾರೆ. ಯಾರನ್ನು ನಂಬಾರ್ದು ಅನ್ನೋದನ್ನ ಒಂದು ಪ್ರೂವ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ, ಸಖತ್ತಾಗಿದೆ, ಸಖತ್ತಾಗಿದೆ. ರಿಯಲ್ ಆಗಿ ಕಣ್ಮುಂದೆ ಹೆಂಗಿತ್ತು ಅಂದ್ರೆ ನವಶಕ್ತಿ ವೈಭವನೇ ತುಂಬಿ ಬಂತು. ತುಂಬಾ ಚೆನ್ನಾಗಿದೆ. ಅದು ದಸರಾ ಟೈಮಲ್ಲಿ ಈ ಮೂವಿ ಅಲ್ಟಿಮೇಟ್ ಸರ್, ಸೂಪರ್ ಆಗಿದೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.